ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಕಂಪನಿಗೆ ಸಂಬಂಧಪಟ್ಟಂತೆ ಇವತ್ತು during the market big breaking news ಒಂದು ಬಂತು. ಆನಂತರ ಆ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂತು. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್, ನಾವು ಯಾವುದೇ ಕಂಪನಿ ಬಗ್ಗೆ ಕವರ್ ಮಾಡಿದ್ರು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹೇಗಿದೆ, ಇದೇ ನಮ್ಮ ವಿಷನ್ ಆಗಿರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮುಂದುವರಿಯೋದಕ್ಕೆ ಮುಂಚೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗ, ಇದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ನಾಳೆ ಈ ಚಾನಲ್ ಅಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಬರುತ್ತೆ. ಹಾಗಾಗಿ ನೋಡುವಂತ ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಡಿಸ್ಕ್ರಿಪ್ಷನ್ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೀನಿ ಲಿಂಕ್ ಅನ್ನ, ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಸೊ ನಂತರ ಈ ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿಯ ನ್ಯೂಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಬಹುಶಃ ನಿಮಗೆ ಗೊತ್ತಿರಬಹುದು, ಯಾಕಂದ್ರೆ ತುಂಬಾ ಜನ ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಇದರ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ರಿ. ಆ ಕಂಪನಿ ಯಾವುದು ಅಂತ ನಾವು ನೋಡಿದ್ರೆ S J V N limited ನೋಡಬಹುದು. ಇವತ್ತು ನಿಯರ್ಲಿ ಐದೂವರೆ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಎಸ್ಪೆಷಲಿ ನಾರ್ಮಲ್ ಆಗಿ ಟ್ರೇಡ್ ಆಗ್ತಿತ್ತು, ಅಂದ್ರೆ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿತ್ತು. ಹನ್ನೊಂದು ಕಾಲ್ ಆ ಸಮಯಕ್ಕೆ ಒಂದು ಅಪ್ಡೇಟ್ ಅನ್ನ ಕೊಡ್ತು ಕಂಪನಿ. ಅಲ್ಲಿಂದ ಕಂಟಿನ್ಯೂಸ್ ಆಗಿ ಅಪ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ನಾವು ಎಕ್ಸ್ಚೇಂಜಸ್ ಅಲ್ಲಿ ಅದರ ಟೈಮಿಂಗ್ ಅನ್ನ ಕೂಡ ನೋಡಬಹುದು ನೀವು. ಇಲ್ಲಿ ಹನ್ನೊಂದು ಹದಿನೇಳಕ್ಕೆ ಈ P D F file submit ಆಗಿದೆ. ಈ ಅನೌನ್ಸ್ಮೆಂಟ್ ಬಂದ ತಕ್ಷಣ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಹಾಗಾದ್ರೆ ಏನಿದು ಅನೌನ್ಸ್ಮೆಂಟ್? ಈ ಪಿ ಡಿ ಎಫ್ ಫೈಲ್ ಅನ್ನ ಓಪನ್ ಮಾಡೋಣ. ಗೆಳೆಯರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನ ಓಪನ್ ಮಾಡಿದೀನಿ, ನೋಡಬಹುದು. Press release titled S J V N signs two M O Us with Government of Maharashtra. Maharashtra ಸರ್ಕಾರದ ಜೊತೆ ಕಂಪನಿ ಎರಡು ಒಪ್ಪಂದಗಳನ್ನ ಮಾಡ್ಕೊಂಡಿದೆ. ಎರಡು ಒಪ್ಪಂದಗಳಿಗೆ ಇವತ್ತು ಸಹಿ ಆಗಿದೆ. ಏನಕ್ಕೆ ಸಂಬಂಧಪಟ್ಟಂತೆ ಅಂತ ನಾವು ನೋಡೋದಾದ್ರೆ, ಎಲ್ಲ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಅದ್ರ ಬಗ್ಗೆ ಡೀಟೇಲ್ ಅನ್ನು ಕೂಡ ಈಗಾಗಲೇ ಕಂಪನಿ ಮೆನ್ಷನ್ ಮಾಡಿದೆ. ನೋಡಬಹುದು, S J V N Limited, a Navratna C P S C, has signed two landmark memorandums of understandings with Government of Maharashtra for development of pumped storage projects. Pumped storage projects ಒಂದು and floating solar projects. So floating ಅಂತಂದ್ರೆ ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ, ನದಿಯ ಮೇಲೆ, ಕನಲ್ಗಳ ಮೇಲೆ ಸೋಲಾರ್ ಹೊದಿಕೆಯನ್ನ ಹಾಕಿ ಅದರ ಮೂಲಕ ಸೋಲಾರ್ ಎನರ್ಜಿ ಜನರೇಟ್ ಮಾಡುವಂತ ಪ್ರಾಜೆಕ್ಟ್ ಆಗಿರುತ್ತೆ. ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಹಾಗೂ ಫ್ಲೋಟಿಂಗ್ ಸೋಲಾರ್ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನ ಮಾಡಿಕೊಂಡಿದೆ ಮಹಾರಾಷ್ಟ್ರ ಸರ್ಕಾರದ ಜೊತೆ. ನೋಡಬಹುದು, Two M O Us were signed today in Mumbai in the esteemed presence of Honourable Deputy Chief Minister and Energy Minister of Maharashtra Shri Devendra Fadnavis ಹಾಗೂ ಎನರ್ಜಿ ಮಿನಿಸ್ಟರ್ ಆಗಿರುವಂತಹ ಫಡ್ನವೀಸ್ ಅವರು ಈ ಒಪ್ಪಂದಗಳಿಗೆ ಸಹಿ ಹಾಕಿದ್ದಾರೆ. ಹಾಗೆ ಅದರಲ್ಲಿ ಸೈಜ್ ಕೂಡ ನೋಡಬಹುದು. ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಏನಿದೆ ಅದರ ಟೋಟಲ್ ಕೆಪಾಸಿಟಿ ಬಂದು ಎಂಟು ಸಾವಿರದ ನೂರು ಮೆಗಾವ್ಯಾಟ್ ಆಗಿರುತ್ತೆ. ಹಾಗೆ ಫ್ಲೋಟಿಂಗ್ ಸೋಲಾರ್ ಪ್ರಾಜೆಕ್ಟ್ ಏನಿದೆ ಅದು ಐನೂರು ಮೆಗಾವ್ಯಾಟ್ ಅಥವಾ ಐನೂರ ಐದು ಮೆಗಾವ್ಯಾಟ್ ಕೆಪಾಸಿಟಿಯದ್ದಾಗಿರುತ್ತೆ. ಈ ಎರಡು ಒಪ್ಪಂದಗಳಿಗೆ ಕಂಪನಿ ಹಾಗೂ ಮಹಾರಾಷ್ಟ್ರ ಗವರ್ನಮೆಂಟ್ ಸಹಿ ಹಾಕಿದೆ. ಹಾಗೆ ಇದು ಕೆಪಾಸಿಟಿಯನ್ನ ನಾವು ನೋಡಿದ್ವಿ, ಪ್ರೊಜೆಕ್ಟೆಡ್ ಕಾಸ್ಟ್ ಎಷ್ಟಿರಬಹುದು, ಅದ್ರ ಬಗ್ಗೆ ನಾವು ನೋಡೋದಾದ್ರೆ ಕಂಪನಿ ಅದನ್ನು ಕೂಡ ಮೆನ್ಷನ್ ಮಾಡಿದೆ. The total estimated investment on these two projects will be to the tune of forty eight thousand crores and will generate approx eight thousand four hundred direct and indirect employment opportunities. ಅಂದ್ರೆ ನಲವತ್ತೆಂಟು ಸಾವಿರ ಕೋಟಿ ಪ್ರೊಜೆಕ್ಷನ್ ಮಾಡ್ತಿದ್ದಾರೆ. ಹಾಗೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಎಂಟು ಸಾವಿರದ ನಾನೂರು ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಕೂಡ ಈ ಯೋಜನೆ ಮೂಲಕ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ನಲವತ್ತೆಂಟು ಸಾವಿರ ಕೋಟಿ ಪ್ರಾಜೆಕ್ಟ್ ಇದು. ಭರ್ಜರಿ ಅಂತಾನೆ ಹೇಳ್ಬೋದು ಕಂಪನಿಗೆ ಸಿಕ್ಕಿರುವಂತಹ ಪ್ರಾಜೆಕ್ಟ್. ಹಾಗೆ ನೋಡಬಹುದು, this project will also support eco tourism and skill development initiate which will benefit the local communities. ಈ ಮಾಹಿತಿಯನ್ನ ಎಕ್ಸ್ಚೇಂಜ್ ಗಳಿಗೆ ಫೈಲಿಂಗ್ ಅಲ್ಲಿ ತಿಳಿಸಿದ ತಕ್ಷಣ ಸ್ಟಾಕ್ ಅಲ್ಲಿ ಕೂಡ ಭರ್ಜರಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನಂತರ ಕಂಪನಿ ಬಗ್ಗೆ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ ನೋಡಬಹುದು, ಐವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company last one year performance ಅನ್ನ ನೋಡೋದಾದ್ರೆ ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ ಫೆಬ್ರವರಿಯಿಂದ ಕೂಡ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇದೆ, ಕನ್ಸಾಲಿಡೇಟ್ ಆಗಿದೆ ಅಂತಾನೆ ಹೇಳ್ಬೋದು ಸ್ಟಾಕ್, ಅಥವಾ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಫೆಬ್ರವರಿಯಿಂದ ಇಲ್ಲಿವರೆಗೂ ಕೂಡ. ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾನೂರ ನಲವತ್ತೆರಡು ಪರ್ಸೆಂಟ್ ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಆಲ್ಮೋಸ್ಟ್ ಪವರ್ ಸೆಕ್ಟರ್ ನ ಷೇರುಗಳಲ್ಲಿ ಟ್ವೆಂಟಿ ಟ್ವೆಂಟಿ ವರೆಗೂ ಕೂಡ ಇದೇ ರೀತಿ ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಬಟ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ನಂತರ ಭರ್ಜರಿ ಪರ್ಫಾರ್ಮೆನ್ಸ್ ಸ್ಟಾಕ್ ಗಳಲ್ಲಿ ಕಂಡು ಬಂದಿದೆ. ಇಲ್ಲೂ ಕೂಡ ನೋಡಬಹುದು, ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಕಂಪನಿ ಕೊಟ್ಟಿದೆ. ಇಂತಹ ಸಮಯದಲ್ಲಿ ನಿಮಗೆ ಗೊತ್ತಿದೆ ಏನಾಗುತ್ತೆ ಅಂತ. ಈಗಾಗಲೇ ಲಾಸ್ಟ್ ಎರಡು ಮೂರು ತಿಂಗಳಿಂದ ನೋಡ್ತಾ ಇದ್ದೀರಿ, ಹಲವಾರು ಪಿ ಎಸ್ ಯು ಸೆಕ್ಟರ್ ನ ಸ್ಟಾಕ್ ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾವೆ ಅಥವಾ ಡೌನ್ ಆಗಿದ್ದಾವೆ. ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ಕೂಡ ಒಂದು ಸರ್ಕಾರಿ ಕಂಪನಿನೇ, ನಾವೀಗ ತಾನೇ ನೋಡಿದ್ವಲ್ಲ ನವರತ್ನ ಪಿ ಎಸ್ ಸಿ ಅಂತ. ಹಾಗಾಗಿ ಆ ವಿಚಾರವೂ ಕೂಡ ನಿಮ್ಮ ಗಮನದಲ್ಲಿರ್ಬೇಕಾಗತ್ತೆ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ಆದ್ರೆ ಈ ಸೆಗ್ಮೆಂಟ್ ಏನಿದೆ ಪವರ್ ಸೆಗ್ಮೆಂಟ್ ಖಂಡಿತ ಗ್ರೋ ಆಗುವಂತ ಎಲ್ಲ ಚಾನ್ಸಸ್ ಇದೆ. Because ತುಂಬಾನೇ ಬೇಡಿಕೆ ಜಾಸ್ತಿ ಆಗ್ತಾ ಇದೆ ಪ್ರತಿ ದಿನ ಕೂಡ. ಹಾಗಾಗಿ ದಿನೇ ದಿನೇ ಈ ಡಿಮಾಂಡ್ ಜಾಸ್ತಿ ಆಗ್ತಿರೋದ್ರಿಂದ ಪವರ್ ಸೆಕ್ಟರ್ ಅಲ್ಲಿ ಒಳ್ಳೆ ಡೆವಲಪ್ಮೆಂಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಆಗ್ತಿದಾವೆ. ಸೊ ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡೋದಾದ್ರೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಕಂಪನಿಯ ವೆಬ್ಸೈಟ್ ಗೆ ಬಂದ್ರೆ ಏನೆಲ್ಲ ಬಿಸ್ನೆಸ್ ಅನ್ನ ಮಾಡುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಬಹುದು, ಅವರ್ ಬಿಸ್ನೆಸಸ್ ಪವರ್ ಟ್ರೇಡಿಂಗ್ ಅಲ್ಲಿ ಇದೆ, ನಂತರ ಥರ್ಮಲ್ ಪವರ್ ಅಲ್ಲಿ ಇದೆ, ನಂತರ ನೋಡಬಹುದು ಹೈಡ್ರೋ ಪವರ್ ಇದೆ, ಹಾಗೆ ವಿಂಡ್ ಪವರ್ ಇದೆ, ನಂತರ ಸೋಲಾರ್ ಪವರ್ ಇದೆ, ಹಾಗೆ ಪವರ್ ಟ್ರಾನ್ಸ್ಮಿಷನ್ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಕನ್ಸಲ್ಟೆನ್ಸಿ ಸರ್ವಿಸಸ್ ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ ಕಂಪನಿ. ಇದಿಷ್ಟು ಬಿಸ್ನೆಸ್ ಸೆಗ್ಮೆಂಟ್ ಗಳಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಓವರ್ ಆಲ್ ಪವರ್ ಸೆಕ್ಟರ್ ಅಲ್ಲಿ ಎಲ್ಲ ಕಡೆ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಹೈಡ್ರೋ ಪವರ್ ಆಗ್ಬೋದು ಅಥವಾ ರಿನ್ಯೂವಬಲ್ ಆಗ್ಬೋದು ಅಥವಾ ಥರ್ಮಲ್ ಆಗ್ಬೋದು, ಎಲ್ಲ ಕಡೆ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಜೊತೆಗೆ ಟ್ರಾನ್ಸ್ಮಿಷನ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಕಂಪನಿ ಬಗ್ಗೆ ತಿಳ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿ ಇನ್ನು ಹೆಚ್ಚಿನ ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಬಹುದು. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ನೋಡೋದಾದ್ರೆ ರಿಸರ್ವ್ಸ್ ನೋಡಬಹುದು, ಒಳ್ಳೆ ರಿಸರ್ವ್ಸ್ ಇದೆ, ಹತ್ತು ಸಾವಿರದ ನೂರು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ಲಿ ಗ್ರೋ ಆಗ್ತಾ ಇದೆ. ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ಕೂಡ ಇದೆ, ಒಂಬತ್ತು ಸಾವಿರದ ಮೂವತ್ತಾರು ಕೋಟಿ ಸಾಲ ಇದೆ. ಜೊತೆಗೆ ಈ ವರ್ಷ ಜಾಸ್ತಿ ಕೂಡ ಆಗಿದೆ ಲಾಂಗ್ ಟರ್ಮ್ ಬಾರೋಯಿಂಗ್. ನಂತರ ಶಾರ್ಟ್ ಟರ್ಮ್ ಬಾರೋಯಿಂಗ್ ಐನೂರ ಅರವತ್ತೆರಡು ಕೋಟಿ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಗೆ ಬಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇದೆ. ಸೊ ಸಾಲ ಯಾವಾಗ ಮ್ಯಾಟರ್ ಆಗುತ್ತೆ ಅಂದ್ರೆ ಕಂಪನಿ ಲಾಸ್ ಅಲ್ಲಿ ಇದ್ದಾಗ. ಸೊ ಕಂಪನಿ ಲಾಸ್ ಅಲ್ಲಿ ಇಲ್ಲ ಅಂದ್ರೆ ಸಾಲ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ಬಟ್ ಕಂಪನಿ ಸಾಲ ಜಾಸ್ತಿ ಆಗ್ತಾ ಇದೆ, ಲಾಭ ಕಂಟಿನ್ಯೂಸ್ಲಿ ಡೌನ್ ಆಗ್ತಿದೆ ಅಥವಾ ಲಾಸ್ ಹೋಗ್ತಾ ಇದೆ ಅಂದ್ರೆ ಅದು ಕೇರ್ಫುಲ್ ಆಗಿರುವಂತಹ ಸನ್ನಿವೇಶ ಆಗುತ್ತೆ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೇಗಿದೆ ಅದನ್ನ ನೋಡಿದ್ರೆ ನಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಅದನ್ನ ನೋಡಕ್ಕೆ ನಾನು ಸ್ಕ್ರೀನರ್ಗೆ ಬಂದಿದ್ದೀನಿ. Profit and loss account open ಮಾಡಿದ್ರೆ ಎರಡ್ ಸಾವಿರದ ಹದಿಮೂರಿಂದ ಸಾವಿರದ ಆರುನೂರ ಎಂಬತ್ತೆರಡರಿಂದ ಶುರುವಾಗಿ ನೋಡಬಹುದು ಸಾವಿರದ ಎಂಟುನೂರು, ಎರಡ್ ಸಾವಿರದ ಎಂಟುನೂರು, ಎರಡ್ ಸಾವಿರದ ನಾನೂರು, ಎರಡ್ ಸಾವಿರದ ಆರುನೂರು ಈ ರೀತಿ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇದೆ. ಅಂತ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಕೂಡ almost ten years ten years ಅಲ್ಲಿ ಅಂತ ಬಿಗ್ ಪರ್ಫಾರ್ಮೆನ್ಸ್ ಅನ್ನೋ ರೀತಿ ಇಲ್ಲವೇ ಇಲ್ಲ ಪರ್ಫಾರ್ಮೆನ್ಸ್. ಬಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗಿದೆ ನೋಡಬಹುದು. ಎರಡ್ ಸಾವಿರದ ಒಂಬೈನೂರಕ್ಕೆ ಹೋಗಿದೆ, ಮತ್ತೆ ಇಪ್ಪತ್ನಾಲ್ಕರಲ್ಲಿ ಡೌನ್ ಆಗಿದೆ. ಅಂದ್ರೆ ಸ್ಟೇಬಲ್ ಪರ್ಫಾರ್ಮೆನ್ಸ್, ಈ ಕಡೆ ಆರಕ್ಕೆ ಏರ್ಲಿಲ್ಲ, ಆ ಕಡೆ ಮೂರಕ್ಕೆ ಇಳಿಲಿಲ್ಲ, ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಸೇಲ್ಸ್ ವೈಸ್. ನಂತರ ಕಂಪನಿಯ ಪ್ರಾಫಿಟ್ ವೈಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ, ಎರಡ್ ಸಾವಿರದ ಹದಿನೈದರಿಂದ ಡೇಟಾ ನೋಡೋದಾದ್ರೆ ಸಾವಿರದ ಆರ್ನೂರು ಕೋಟಿ, ಸಾವಿರದ ನಾನ್ನೂರು, ಸಾವಿರದ ಐನೂರು, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಸಾವಿರದ ಐನೂರು, ಸಾವಿರದ ಆರ್ನೂರು, ಒಂಬೈನೂರ ತೊಂಬತ್ತು, ಸಾವಿರದ ಮುನ್ನೂರು, ಒಂಬೈನೂರು, ಒಂಬೈನೂರ ತೊಂಬತ್ತೆರಡು. ಸೊ ಇಲ್ಲೂ ಕೂಡ ಅಷ್ಟೇ ಒಂದೇ ರೇಂಜ್ ಅಲ್ಲಿ ಇದೆ. ಸಾವಿರದ ಐನೂರು ಕೋಟಿವರೆಗೂ, ಒಂಬೈನೂರಿಂದ ಸಾವಿರದ ಐನೂರು ಕೋಟಿವರೆಗೂ ಕಂಪನಿಯ ನೆಟ್ ಪ್ರಾಫಿಟ್ ಇದೆ. ಇದು ಗ್ರೋಯಿಂಗ್ ಮಾಡೆಲ್ ಇಲ್ಲ, ಅಂದ್ರೆ ಕನ್ಸಿಸ್ಟೆಂಟ್ ಗ್ರೋ ಆಗ್ತಾ ಇಲ್ಲ. ಕೆಲವೊಂದು ವರ್ಷ ತುಂಬಾ ಚೆನ್ನಾಗಿ ಇರುತ್ತೆ ಪರ್ಫಾರ್ಮೆನ್ಸ್. ನೀವು ಇಲ್ಲಿ ನೋಡಬಹುದು ಸಾವಿರದ ಆರ್ನೂರ ನಲವತ್ತಾರು ಕೋಟಿ, ನೆಕ್ಸ್ಟ್ ಇಯರ್ ಒಂಬೈನೂರ ತೊಂಬತ್ತು ಕೋಟಿ ಇಳಿತು, ನೆಕ್ಸ್ಟ್ ಸಾವಿರದ ಮುನ್ನೂರು ಕೋಟಿಗೆ ಹೋಯ್ತು, ನೆಕ್ಸ್ಟ್ ಒಂಬೈನೂರಕ್ಕೆ ಇಳಿತು, ಈಗ ಒಂಬೈನೂರ ತೊಂಬತ್ತೇಳಕ್ಕೆ ಬಂದಿದೆ. ಈ ರೀತಿ ಫ್ಲಕ್ಚುಯೇಷನ್ಸ್ ಇದೆ. ಹಾಗಾಗಿನೇ ಕಂಪನಿ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ, ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗಿದೆ. ಇಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆಯೋ ಚಾರ್ಟ್ ಅಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಇದೆ. ಬಟ್ ಕಂಪನಿ ಒಳ್ಳೆ ಲಾಭವನ್ನ ಗಳಿಸ್ತಾ ಇದೆ. ಸಾವಿರ ಕೋಟಿ ಅಂತಂದ್ರೆ ಅದೇನು ಕಡಿಮೆ ಅಲ್ಲ, ಒಳ್ಳೆ ಲಾಭವನ್ನೇನೋ ಗಳಿಸ್ತಾ ಇದೆ. ಬಟ್ ಮಾರ್ಕೆಟ್ ಅಲ್ಲಿ ನಮಗೆ ಸ್ಟಾಕ್ ಪ್ರೈಸ್ ಇಂಪ್ರೂವ್ ಆಗ್ಬೇಕು ಅಂತಂದ್ರೆ ಕಂಪನಿಯ ಪ್ರಾಫಿಟ್ ಕೂಡ ಗ್ರಾಜುಯಲ್ ಆಗಿ ಇಂಪ್ರೂವ್ ಆಗ್ತಾ ಇರಬೇಕು ವರ್ಷದಿಂದ ವರ್ಷಕ್ಕೆ. ಆಗ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ, ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಈಗ ಹಲವು ಪ್ರಾಜೆಕ್ಟ್ ಗಳು ಕಂಪನಿಗೆ ಸಿಗ್ತಿದಾವೆ. ಇನ್ ಕೇಸ್ ಆ ಪ್ರಾಜೆಕ್ಟ್ ಗಳಿಂದ ಕಂಪನಿಗೆ ಒಳ್ಳೆ ರೆವೆನ್ಯೂ ಜನರೇಟ್ ಆಗಿ ಅದರಿಂದ ಒಳ್ಳೆ ಲಾಭ ಬಂದು ಕನ್ಸಿಸ್ಟೆಂಟ್ ಆಗಿ ಏನಾದ್ರೂ ಇಂಪ್ರೂವ್ ಆದ್ರೆ ಆಗ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ ಕೇಸ್ ಇದೇ ರೀತಿ ups and downs ups and downs ಇದ್ರೆ ಖಂಡಿತ ನಾವು ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಕ್ಕಾಗೋದಿಲ್ಲ. ಬಟ್ ಅಡ್ವಾಂಟೇಜ್ ಏನಂತಂದ್ರೆ ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಆಗಿರೋದ್ರಿಂದ ಇಲ್ಲಿ ಗ್ರೋತ್ ಗೆ ಅವಕಾಶ ಇದೆ ಅನ್ನೋದು ಒಂದು ಅಡ್ವಾಂಟೇಜ್ ಆಗಿರುತ್ತೆ. ಆ ಒಂದು ಪಾಯಿಂಟ್ ಅನ್ನ ಬಿಟ್ರೆ ಕಂಪನಿಯಲ್ಲಿ ಅಷ್ಟು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ನಾವು ಅಬ್ಸರ್ವ್ ಮಾಡಕ್ ಆಗ್ತಾ ಇಲ್ಲ. ಇಲ್ಲಿ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಇಲ್ಲೂ ಅಷ್ಟೇ ತುಂಬಾ ದೊಡ್ಡ ನಂಬರ್ ಅಲ್ಲ ಅಥವಾ ತುಂಬಾ ಸಣ್ಣ ನಂಬರ್ ಅಲ್ಲ, ಆ ರೀತಿ ಪರ್ಫಾರ್ಮೆನ್ಸ್ ಇದೆ. ಸಿ ಎ ಜಿ ಆರ್ ಇತ್ತೀಚಿನ ರ್ಯಾಲಿಯ ನಂತರ ಇಂಪ್ರೂವ್ ಆಗಿದೆ. ಪ್ರಾಫಿಟ್ ಗ್ರೋತ್ ನೋಡಬಹುದು, ಎಲ್ಲಾನು ಕೂಡ ಮೈನಸ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲಿ ನೋಡಬಹುದು ಎಷ್ಟು ಸಣ್ಣ ನಂಬರ್ಸ್ ಅಂತ, ಕಾರಣ ಕನ್ಸಿಸ್ಟೆನ್ಸಿ ಇಲ್ಲ. ಹಾಗಾಗಿ one percent, three percent, minus one percent ಈ ರೀತಿ ನಂಬರ್ ನೋಡ್ಲಿಕ್ಕೆ ಸಿಗುತ್ತೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ almost eighty two percent holding promoter ಇದೆ, ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ಇರ್ತಾರೆ. ನೋಡಬಹುದು fifty five percent President of India, Governor of Himachal Pradesh around twenty seven percent. So ಈ ರೀತಿ ಹೋಲ್ಡಿಂಗ್ ಇದೆ. F I S two point four percent holding ಇಟ್ಟಿದ್ದಾರೆ.
D I S nearly four percent holding ಇಟ್ಟಿದ್ದಾರೆ, ಪಬ್ಲಿಕ್ ಟ್ವೆಲ್ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ ನಿಯರ್ಲಿ. ಒಟ್ನಲ್ಲಿ ಈ ಸ್ಟಾಕ್ ಅಲ್ಲಿ ಒಳ್ಳೆ ಮೊಮೆಂಟಮ್ ಕಂಡು ಬಂದಿರೋದು. ಎಲ್ಲ ಪಿ ಎಸ್ ಯು ಸ್ಟಾಕ್ ಗಳು ಒಳ್ಳೆ ರ್ಯಾಲಿಯನ್ನ ಕೊಟ್ಟವು. ಅದೇ ರೀತಿ ಈ ಸ್ಟಾಕ್ ಕೂಡ ಒಳ್ಳೆ ರ್ಯಾಲಿ ಕೊಟ್ಟಿದೆ. ಬಟ್ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಲ್ಲಿ ನೋಡಿದ್ರೆ ಖಂಡಿತ ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ compare to twenty twenty three. So twenty twenty three ನಲ್ಲಿ ಒಳ್ಳೆ ಜಂಪ್ ಕಂಡು ಬಂದಿತ್ತು ಕಂಪನಿಯ ರೆವೆನ್ಯೂ ನಲ್ಲಿ ಹಾಗೆ ನೆಟ್ ಪ್ರಾಫಿಟ್ ಅಲ್ಲಿ. ಬಟ್ ಟ್ವೆಂಟಿ ಫೋರ್ ಅಲ್ಲಿ ಅದು ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಫ್ಲಕ್ಚುಯೇಷನ್ಸ್ ಇದೆ, ಬಟ್ ಹಲವು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಈ ಕಂಪನಿಗೆ ಸಿಕ್ಕಿದಾವೆ. ನಾವು ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಹಾಗಾಗಿ ಇನ್ ಕೇಸ್ ಆ ಪ್ರಾಜೆಕ್ಟ್ ಗಳ ಕೆಲಸ ಶುರುವಾಗಿ ಅಲ್ಲಿಂದ ರೆವೆನ್ಯೂ ಜನರೇಟ್ ಆಗ್ಲಿಕ್ಕೆ ಶುರುವಾದ್ರೆ ಬಹುಶಃ ಆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ಬೋದೇನೋ. ಬಟ್ ಅದನ್ನ ಫ್ಯೂಚರ್ ಅಲ್ಲಿ ನೋಡಬೇಕಾಗುತ್ತೆ ನಾವು. ಜೊತೆಗೆ ಒಂದು ಸರ್ಕಾರಿ ಕಂಪನಿ ಆಗಿರೋದ್ರಿಂದ just wait and watch policy better ಈಗಿನ ಪರಿಸ್ಥಿತಿಯಲ್ಲಿ ಸ್ಟಾಕ್ ಅನ್ನ. ಯಾಕಂದ್ರೆ ಒಂದು ಮೊಮೆಂಟಮ್ ಇತ್ತು ಸ್ಟಾಕ್ ಗಳಲ್ಲಿ, ಈಗ ಆ ಮೊಮೆಂಟಮ್ ಕಳ್ಕೊಂಡಿದೆ. ಹಾಗಾಗಿ ಮತ್ತೆ ಯಾವಾಗ ಆ ಮೊಮೆಂಟಮ್ ಅನ್ನ ಪಡ್ಕೊಳ್ತಾವೋ ಗೊತ್ತಿಲ್ಲ. ಹಾಗಾಗಿ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಇನ್ನೇನೀಗ ಕ್ಯೂ ಟು ಮುಗಿತಾ ಬಂತು, ಕ್ಯೂ ಟು ರಿಸಲ್ಟ್ಸ್ ಬರುತ್ತೆ. ನೆಕ್ಸ್ಟ್ ಟೆನ್ ಫಿಫ್ಟೀನ್ ಡೇಸ್ ನಂತರ ರಿಸಲ್ಟ್ಸ್ ಶುರುವಾಗುತ್ತೆ. ಆ ನಂತರ ರಿಸಲ್ಟ್ಸ್ ಅನ್ನ ನೋಡಿ, ರಿಸಲ್ಟ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅದರ ಮೇಲೆ ನಾವು ಡಿಸಿಷನ್ ಕೂಡ ತಗೊಳ್ಬಹುದು. ನೋಡೋಣ ಯಾವ ರೀತಿ ಕಂಪನಿಯ ರಿಸಲ್ಟ್ಸ್ ಇರುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.